ಹೃದಯದ ಆರೋಗ್ಯವನ್ನು ನೀವು ಹೆಚ್ಚಿಸ್ಕೊಬೇಕು ಅಂದರೆ, ಗುಡ್ ಕೊಲೆಸ್ಟ್ರಾಲ್ ಹೆಚ್ಚಾಗಬೇಕು ಅಂದರೆ ನಿಮಗೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ತುಂಬ ಅಂದರೆ ತುಂಬಾ ಅಗತ್ಯ. ಪ್ರತಿದಿನ ಎಷ್ಟು ಬೇಕಾಗುತ್ತೆ ಇದು ಈ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಅಂದರೆ ನಿಮಗೆ ಒನ್ ಪಾಯಿಂಟ್ ಸಿಕ್ಸ್ ಗ್ರಾಮ್ಗಳಷ್ಟು ನಿಮಗೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಬೇಕಾಗುತ್ತೆ. ಯಾವುದ್ರಲ್ಲಿ ಹೆಚ್ಚಾಗಿರುತ್ತೆ ಅಂದರೆ ನಿಮಗೆ ನಿಮಗೆ ಅಗಸೆ ಬೀಜದಲ್ಲಿ ತುಂಬಾ ಹೆಚ್ಚಾಗಿರುತ್ತೆ. ಎಕ್ಸಾಂಪಲ್, ನೀವು ಒಂದು ನೂರು ಗ್ರಾಮ್ಗಳಷ್ಟು ನೀವೇನಾದ್ರು ಅಗಸೆ ಬೀಜ ತೊಗೊಂಡ್ರೆ ಇದರಲ್ಲಿ ನಿಮಗೆ ಹದಿಮೂರು ಗ್ರಾಮ್ಗಳಷ್ಟು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಸಿಗುತ್ತೆ. ಅಷ್ಟು ಪೋಷಕಾಂಶಗಳು ಈ ಅಗಸೆ ಬೀಜದಿಂದ ನಿಮಗೆ ಸಿಗುತ್ತೆ. ನೀವು ಕಂಪೇರ್ ಮಾಡಿಕೊಂಡ್ರೆ, ಮೀನಿಗೆ ಕಂಪೇರ್ ಮಾಡಿಕೊಂಡ್ರು ಸಹ ಈ ಅಗಸೆ ಬೀಜದಲ್ಲೇ ಹೆಚ್ಚಾಗಿ ಸಿಗುತ್ತೆ. ಹಾಗಿದ್ರೆ ಹೇಗೆ ತಿನ್ನೋದು ಈ ಅಗಸೆ ಬೀಜ ಅಂದರೆ, ನೀವು ನೆನೆಸೂ ಸಹ ತಿನ್ನೋಕ್ಕಾಗಲ್ಲ, ಹಾಗೆಯೇ ನೀವು ಇದನ್ನು ಮೊಳಕೆ ಕಟ್ಕೊಂಡು ಸಹ ತಿನ್ನೋಕ್ಕಾಗಲ್ಲ. ಯಾಕೆಂದರೆ ಈ ಥರ ತಿನ್ನೋಕೆ ಹೋದರೆ ಜಲ್ಲಿ ಜಲ್ಲಿಯಾಗಿರುತ್ತೆ, ತಿನ್ನೋಕ್ಕಾಗಲ್ಲ. ಆದ್ರಿಂದ ನೀವು ಅಗಸೆ ಬೀಜನ ರೋಸ್ಟ್ ಮಾಡಿಕೊಂಡು ಒಂದು ಸ್ಟೋರ್ ಬಾಕ್ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿಕೊಂಡು ಪ್ರತಿದಿನ ಒಂದೊಂದು ಸ್ಪೂನಷ್ಟು ತಿಂತಾ ಬನ್ನಿ. ಕೊಲ್ ಗುಡ್ ಕೊಲೆಸ್ಟ್ರಾಲ್ ಹೆಚ್ಚಾಗುತ್ತೆ, badcholesterol ತಾನಾಗೆ ಕಡಿಮೆ ಆಗುತ್ತೆ, ನಿಮ್ಮ ಹೃದಯದ ಆರೋಗ್ಯವನ್ನು ಹೆಚ್ಚಿಸ್ಕೊಬೋದು.